ಜಮ್ಮು ಕಾಶ್ಮೀರದಲ್ಲಿ ನಡೆದಿರುವ ಭಯೋತ್ಪಾದಕ ದಾಳಿಯಲ್ಲಿ ಲಷ್ಕರ್ ಈ ತೊಯ್ದಾದೊಂದಿಗೆ ಸಂಪರ್ಕ ಹೊಂದಿರುವ ಭಯೋತ್ಪಾದಕರ ಗುಂಡೇಟಿಗೆ ಒಬ್ಬ ವಿದೇಶಿ ಪ್ರವಾಸಿಗ ಕರ್ನಾಟಕದ ಇಬ್ಬರೂ ಸೇರಿದಂತೆ ಕನಿಷ್ಠ ಮೂವತ್ತು ಮಂದಿ ಮೃತಪಟ್ಟಿರುವ ಘಟನೆ ಖಂಡಿಸಿ ಹಿಂದೂ ಜಾಗರಣಾ ವೇದಿಕೆ ಕಾರ್ಯಕರ್ತರು ಹಾಗೂ ಬಿ ಜೆ ಪಿ ಕಾರ್ಯಕರ್ತರು ಪಂಚಿನ ಮೆರವಣಿಗೆ ನಡೆಸಿದರು ಪಟ್ಟಣದ ಡಾಕ್ಟರ್ ರಾಜ್ಕುಮಾರ್ ವೃತ್ತದಿಂದ ಜಮಾವಣೆಗೊಂಡ ಹಿಂದೂ ಜಾಗರಣ ವೇದಿಕೆ ಕಾರ್ಯಕರ್ತರು ಐದು ದೀಪದ ವೃತ್ತದವರೆಗೆ ಪಂಜಿನ ಮೆರವಣಿಗೆಯಲ್ಲಿ ತೆರಳಿ ಮತ್ತೆ ಡಾಕ್ಟರ್ ರಾಜ್ಕುಮಾರ್ ವೃತ್ತಕ್ಕೆ ತಲುಪಿ ಅಲ್ಲಿ ಅರ್ಧ ತಾಸಿನವರೆಗೂ ಮಾನವ ಸರಪಳಿ ರಚಿಸಿ ಜಮ್ಮು ಕಾಶ್ಮೀರದಲ್ಲಿ ಹಿಂದೂಗಳ ಮೇಲೆ ದಾಳಿ ನಡೆಸಿದ ಉಗ್ರಗಾಮಿಗಳ ವಿರುದ್ಧ ಘೋಷಣೆ ಕೂಗಿದರು ಈ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷರು ಡಾಕ್ಟರ್ ಎನ್ ಎಸ್ ಇಂದ್ರೇಶ್ ಮಾತನಾಡಿ ಲಕ್ಸರ್ ಈ ತೊಯ್ದದ ಮುಂಚೂಣಿ ಭಯೋತ್ಪಾದಕ ಸಂಘಟನೆಯಾದ ದಿ ರೆಸಿಸ್ಟೆನ್ಸ್ ಫ್ರಂಟ್ ಈ ದಾಳಿಯ ಹೊಣೆ ಹೊತ್ತುಕೊಂಡಿದೆ ಎಂದು ಗುಪ್ತಚರ ಮೂಲಗಳು ತಿಳಿಸಿರುವ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಉಗ್ರರ ಎಡೆಮುರಿ ಕಟ್ಟಲಿದೆ ಎಂದರು ಕಣಿವೆಗಳಿಂದ ಕೂಡಿದ ಸುಂದರ ಪ್ರವಾಸಿ ತಾಣದಲ್ಲಿ ಮರಗಳ ನಡುವಿನಿಂದ ಬಂದ ಉಗ್ರರು ಪ್ರವಾಸಿಗರ ರಕ್ತ ದೋಕುಳಿ ಹರಿಸಿದ್ದಾರೆ ಕೇಂದ್ರಾಡಳಿತ ಪ್ರದೇಶ ಜಮ್ಮು ಮತ್ತು ಕಾಶ್ಮೀರದ ಅನಂತ್ನಾಗ್ ಜಿಲ್ಲೆಯ ಪಹಲ್ ಲಾಮ್ ಬೈಸಾರನ್ ಗವಲಿನ ಪ್ರದೇಶದಲ್ಲಿ ಮಂಗಳವಾರ ಮಧ್ಯಾಹ್ನ ನಡೆದ ಭೀಕರ ಭಯೋತ್ಪಾದಕ ದಾಳಿಯಲ್ಲಿ ಇಂದು ಪುರುಷರನ್ನೇ ಗುರಿಯಾಗಿಸಿಕೊಂಡು ಗುಂಡಿನ ದಾಳಿ ನಡೆಸಿದ್ದಾರೆ ಪರಿಣಾಮ ಕರ್ನಾಟಕ ಒಡಿಶಾ ಸೇರಿದಂತೆ ವಿವಿಧ ಕಡೆಗಳಿಂದ ಪ್ರವಾಸಕ್ಕೆ ತೆರಳಿದ್ದ ಮೂವತ್ತಕ್ಕೂ ಹೆಚ್ಚು ಮಂದಿ ಬಲಿಯಾಗಿದ್ದಾರೆ ದಾಳಿಯಲ್ಲಿ ಕನ್ನಡಿಗರಾದ ಶಿವಮೊಗ್ಗದ ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿದ್ದ ಮಂಜುನಾಥ್ ಮೃತಪಟ್ಟಿದ್ದಾರೆ ಶಿವಮೊಗ್ಗದ ವಿಜಯನಗರದ ನಿವಾಸಿಯಾಗಿರುವ ಮಂಜುನಾಥ್ ರಾವ್ ಅವರು ಏಪ್ರಿಲ್ ಹತ್ತೊಂಬತ್ತರಂದು ತಮ್ಮ ಪತ್ನಿ ಮತ್ತು ಪುತ್ರನ ಜೊತೆಗೆ ಕಾಶ್ಮೀರಕ್ಕೆ ಪ್ರವಾಸ ಹೋಗಿದ್ದರು ದಾಳಿಯಲ್ಲಿ ಮಂಜುನಾಥ್ ಅವರ ಪತ್ನಿ ಪಲ್ಲವಿ ಮತ್ತು ಮಗ ಸುರಕ್ಷಿತವಾಗಿದ್ದಾರೆ ಬೆಂಗಳೂರಿನಲ್ಲಿ ವಾಸವಿದ್ದ ಹಾವೇರಿ ಮೂಲದ ಭರತ್ ಭೂಷಣ್ ಎನ್ನುವವರು ಉಗ್ರರ ಗುಂಡಿಗೆ ಬಲಿಯಾಗಿದ್ದಾರೆ ಎಂದರು ಈ ವೇಳೆ ಹಿಂದೂ ಜಾಗರಣ ವೇದಿಕೆ ಅಧ್ಯಕ್ಷ ಮಾರ್ಕಂಡೇಯ್ಯ ಮಾತನಾಡಿ ಜಮ್ಮು ಕಾಶ್ಮೀರದಲ್ಲಿನ ಹಿಂದೂಗಳ ಮೇಲಿನ ಉಗ್ರ ಕೃತ್ಯಕ್ಕೆ ಖಂಡಿಸಿದರು ಈ ಸಂದರ್ಭ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ಕೆಎಲ್ ಆನಂದ್ ಬಿಜೆಪಿ ಮೇಲುಕೋಟೆ ಘಟಕದ ಅಧ್ಯಕ್ಷ ಧನಂಜಯ್ ಟೌನ್ ಘಟಕದ ಅಧ್ಯಕ್ಷ ಬೀರ್ಶೆಟ್ಟಳ್ಳಿ ಸೋಮಶೇಖರ್ ಪುರಸಭೆ ಉಪಾಧ್ಯಕ್ಷ ಅಶೋಕ್ ಮುಖಂಡರಾದ ಎನ್ ಮಂಜುನಾಥ್ ಶ್ರೀನಿವಾಸ್ ನಾಯಕ್ ಹಿರಿಮರಳಿ ಶ್ರೀನಿವಾಸ್ ಸಂದೀಪ್ ಸೋಮಾಚಾರಿ ಚಿಕ್ಕಮರಳಿ ನವೀನ್ ರಾಜೀವ್ ತಮ್ಮಣ್ಣ ಇತರರಿದ್ದರು ಇವತ್ತು ಎಲ್ಲ ಹಿಂದೂಪರ ಸಂಘಟನೆಗಳ ವತಿಯಿಂದ ನಮ್ಮ ಪಾಂಡುಪುರದಲ್ಲಿ ಗಂಜಿನ ಮೆರವಣಿಗೆ ನಡೆಸ್ತೀವಿ ಯಶಸ್ವಿಯಾಗಿ ನಡೆಸಿದ್ವಿ ಕಾರಣ ನಮಗೂ ಗೊತ್ತು ಏನು ನಿನ್ನೆ ಪಹಲ್ಗಾಮ್ ಅನ್ನೋ ಒಂದು ಸ್ಥಳದಲ್ಲಿ ಏನು ನಮ್ಮ ರಾಜ್ಯದಿಂದ ಅಂತಲ್ಲ ಬೇರೆ ರಾಜ್ಯಗಳಿಂದಲೂ ಎಲ್ಲ ರಾಜ್ಯಗಳು ಪ್ರವಾಸಿಗರಿಗೆ ಅಲ್ಲಿರುವಂಥ ಉಗ್ರಗಾಮಿಗಳು ಯಾವ ಜಾತಿ ಕೇಳದಂತೆ ಏನೂ ನೋಡಿದಂತೆ ಬರೀ ಹಿಂದೂ ಅಂತ ಹೇಳಿದ್ರೆ ಸಾಕು ಆ ಹಿಂದೂಗಳು ಅಂತ ಗೊತ್ತಾದರೆ ಸಾಕು ಅವ್ರ ಮೇಲೆ ಗುಂಡಿಕ್ಕಿ ಸಾಯಿಸುವಂಥ ಒಂದು ಉಗ್ರ ಕೃತ್ಯವನ್ನು ಅಲ್ಲಿ ಎಲ್ಲ ಪಾಪಿ ಉಗ್ರಗಾಮಿಗಳು ಧ್ಯೇಯ ಕೃತ್ಯವನ್ನು ಮಾಡಿ ಇವತ್ತು ಇಡೀ ಸಮಾಜ ತಲೆ ತಗ್ಗಿಸ್ಬೇಕು ಆ ದೃಷ್ಟಿಯಲ್ಲಿ ಇವತ್ತು ಒಂದು ದುರ್ಘಟನೆ ಆಗಬಾರ್ದಾಗಿತ್ತು ಅಂಥ ಒಂದು ದುರ್ಘಟನೆ ನಿನ್ನೆ ಜಮ್ಮು ಕಾಶ್ಮೀರಲ್ಲಾಗಿದೆ ಇವತ್ತು ಇಡೀ ರಾಜ್ಯಾದ್ಯಂತ ನಮ್ಮ ಎಲ್ಲ ಹಿಂದೂಪರ ಸಂಘಟನೆಗಳು ನಮ್ಮ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಎಲ್ಲ ಮಂಡಲಗಳಲ್ಲಿ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ನಾವೆಲ್ಲರೂ ಕೂಡ ಮೇಣದ ಬತ್ತಿಯನ್ನು ಹಚ್ಚಿಸುವುದರ ಮೂಲಕ ಏನು ಏನು ಮೃತಪಟ್ಟಿದ್ದಾರೆ ಅಷ್ಟು ಜನಕ್ಕೂ ಕೂಡ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಮತ್ತು ಅವರಿಗೆ ಸಂತಾಪ ಸೂಚಿಸಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಎಲ್ಲ ಕರ್ನಾಟಕದ ರಾಜ್ಯದ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಸಂತಾಪ ಸೂಚಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ ನಮಗಂತೂ ವಿಶ್ವಾಸ ಇದೆ ಏನು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರಾಗ್ಬೋದು ಅಥವಾ ನಮ್ಮ ಕೇಂದ್ರ ರಕ್ಷಣಾ ಸಚಿವರಾದ ಈಗ ಏನು ಗೃಹ ಸಚಿವರಾಗಿದ್ದಾರೆ ಅಮಿತ್ ಶಾ ಅವರಾಗ್ಬೋದು ಎಲ್ಲರೂ ಕೂಡ ಇವತ್ತು ಸಮರೋಪಾದಿಯಲ್ಲಿ ಜಮ್ಮು ಕಾಶ್ಮೀರಿಗೆ ಹೋಗಿದ್ದಾರೆ ಈ ಉಗ್ರಗಾಮಿಗಳ ಎಡೆಮುರಿ ಕಟ್ಟೋ ತನಕ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಸರ್ಕಾರ ಬಿಡೋದಿಲ್ಲ ಖಂಡಿತ ಇದೇ ರೀತಿ ಮುಂದುವರೆದ್ರೆ ತಾವೆಲ್ಲ ನೋಡ್ಬೋದು ಪಶ್ಚಿಮ ಬಂಗಾಳದಲ್ಲೂ ಕೂಡ ಇದೇ ರೀತಿಯ ದುರ್ಘಟನೆಗಳು ನಡೀತಿದ್ದಾವೆ ಈ ದುರ್ಘಟನೆಗಳು ನಿಲ್ಲಬೇಕು ಹಿಂದೂ ಸಮಾಜ ಜಾಗೃತ ಆಗಬೇಕು ಎಲ್ಲ ಹಿಂದೂ ಸಮಾಜಗಳು ಜಾತಿ ಜಾತಿಗಳನ್ನು ಬಿಟ್ಟು ನಾವೆಲ್ಲ ಒಗ್ಗಟ್ಟಾಗಿ ಮುನ್ನಡಿಬೇಕು ಅನ್ನೋ ಒಂದು ಸಂಕಲ್ಪವನ್ನು ಮಾಡಿ ಇವತ್ತು ನಮ್ಮ ಪಾಂಡುಪುರ ತಾಲೂಕಿನಲ್ಲಿ ಇವತ್ತು ಪದ್ದಿನ ಮೆರವಣಿಗೆಯನ್ನು ಮಾಡಿದ್ದೇವೆ ಮುಂದಿನ ದಿವಸಗಳಲ್ಲಿ ಏನಾದರೂ ಇದೇ ರೀತಿ ಮುಂದುವರೆದ್ರೆ ನಮ್ಮ ಭಾರತ ಸರ್ಕಾರ ಏನ ಉತ್ತರ ಕೊಡಬೇಕು ಆ ತಕ್ಕ ಉತ್ತರವನ್ನು ಕೊಡುವಂಥ ಕೆಲಸವನ್ನು ಮಾಡುತ್ತೆ ನಡೆದಿರ್ತಕ್ಕಂಥ ಭಯೋತ್ಪಾದಕ ದಾಳಿಯನ್ನು ಖಂಡಿಸುವ ಸಲುವಾಗಿ ನಾವೆಲ್ಲರೂ ಸೇರಿದ್ದೇವೆ ಸೇರಿದ ಉದ್ದೇಶನ ಇವರು ಈ ಅವರ ಕುರಿತು ಮಾತಾಡ್ತಾರೆ ಮುಸ್ಲಿಂ ಗುಂಡಾಗಳಿಗೆ ಮುಸ್ಲಿಂ ಜಿಹಾದಿಗಳಿಗೆ ಒಂದು ವೇಳೆ ನಿನ್ನೆ ನಡೆದಂತಹ ಕನಘೋರ ಕೃತ್ಯಕ್ಕೆ ನಾವಿವತ್ತು ನಮ್ಮ ಆಕ್ರೋಶ ಭರಿತವಾದಂತಹ ಈ ಪಂಜಿನ ಮೆರವಣಿಗೆಯನ್ನು ಮಾಡಿ ಆ ಘಟನೆ ಕುರಿತು ಏನು ನಮ್ಮ ಹಿಂದೂಗಳಿಗಾದಂಥ ಅನ್ಯಾಯವನ್ನು ಖಂಡಿಸಿ ಮುಸ್ಲಿಂ ಗೂಂಡಗಳು ಮಾಡಿದಂಥ ಕೃತ್ಯವನ್ನು ಖಂಡಿಸಿ ನಾವಿವತ್ತು ಈ ಪಂಜಿನ ಮೆರವಣಿಗೆಯನ್ನು ಮಾಡ್ತಾ ಇದ್ದೀವಿ ಯಾವ ಭಿಕ್ಷೆ ಬೇಡುವಂಥ ರಾಷ್ಟ್ರದ ಒಂದು ಉಗ್ರ ಸಂಘಟನೆ ತ್ರೀ ಸೆವೆಂಟಿ ಆ್ಯಕ್ಟನ್ನು ವಾಪಸ್ ಹಿಂಪಡೆದಂಥ ಕೇಂದ್ರ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡಬೇಕು ಅನ್ನೋ ಪುಸ್ತಕದಿಂದ ಅಮಾಯಕ ಏನೂ ಅರಿವಿಲ್ಲದ ತಾನಾಯಿತು ತನ್ನ ಕೆಲಸ ಆಯಿತು ಅಂತ ಬದುಕಿದ್ದಂಥ ಹಿಂದೂ ಸಮಾಜದ ಸತ್ಪಜಗಳನ್ನ ಇವತ್ತು ಗುಂಡಿಟ್ಟು ಅಮಾನುಷವಾಗಿ ಕುಂದಾಕಿದ್ದಾರೆ ಅವರ ಉದ್ದೇಶ ಆದರೆ ಏನು ಇಲ್ಲಿ ಯಾರ್ಯಾರು ಅರ್ಜೆಂಟಲ್ಲಿ ಹೋಗ್ತಾ ಇದ್ದೀರೋ ಯಾರ್ಯಾರು ಇಲ್ಲಿ ನಿಲ್ತಿ ಕೇಳಿಸ್ಕೊಳ್ತಾ ಇದ್ದೀರೋ ಪ್ರತಿ ಒಬ್ಬರು ಅವ್ರ ಆತ್ಮಾವಲೋಕನ ಮಾಡ್ಕೊಳ್ಬೇಕಾದಂತಹ ದಿನ ಹಿಂದೂ ಅನ್ನೋ ಕಾರಣಕ್ಕೆ ಆ ವ್ಯಕ್ತಿನ ಕೊಲ್ತೀನಿ ಅವನ ಮರ್ಮಾವಂಗ ನೋಡಿ ಇವನು ಮುಸ್ಲಿಮೋ ಹಿಂದೂನೋ ಅಂತ ಗುರ್ತಿಸಿ ಆ ಮರ್ಮಾಂಗವನ್ನು ಸೀರ್ತೀನಿ ಅನ್ನೋಂಥ ಮಾನಸಿಕತೆ ನಿಮ್ಗೇನಿದೆ ನಿಮ್ಮ ಕ್ರೌರ್ಯವನ್ನ ಜಗತ್ತಿಗೆ ಇನ್ನೊಂದು ಮುಖ ತೋರಿಸುವಂಥ ಸಮಯ ಒಂದಾಗಿದೆ ನಮಗೂ ಗೊತ್ತಿದೆ ಆದರೆ ಅಲ್ಲಿ ಕೊಂದಿರೋರು ಪಾಕಿಸ್ತಾನದವರು ಅವ್ರ ಉಗ್ರಗಾಮಿಗಳು ಕೆಟ್ಟ ಮುಸ್ಲಿಮ್ಸು ನನ್ನ ಪಾಂಡುಪುರದಲ್ಲಿರೋರು ನನ್ನ ಮಂಡ್ಯ ಜಿಲ್ಲೆಯಲ್ಲಿರೋರು ತನ್ನರ್ದಿರೋ ತುಂಬ ನನ್ನ ಬೆಸ್ಟ್ ಫ್ರೆಂಡ್ ಮುಸ್ಲಿಮ್ಸು ಅಂತ ತಿಳ್ಕೊಂಡಿರುವಂಥ ಮುಟ್ಟಾಳ ಹಿಂದೂಗಳು ಇವತ್ತೊಂದು ದಿನ ಯೋಚನೆ ಮಾಡಬೇಕಾದಂಥ ಸಂದರ್ಭ ಅವರು ನೀನು ಯಾವ ಪಕ್ಷ ಪಾರ್ಟಿ ಅಂತ ಕೇಳಿಲ್ಲ ನೀನು ಯಾವ ಜಾತಿ ಅಂತ ನೋಡಿಲ್ಲ ಅವ್ರಿಗೆ ಕಣ್ಣು ಕಾಣ್ತಾ ಇರೋದು ಬರೀ ಹಿಂದೂ ಯಾರು ಇಸ್ಲಾಮನ್ನು ಒಪ್ಪಲ್ಲ ಇಸ್ಲಾಮೀಕರಣ ಆಗಿಕ್ಕೆ ಬಿಡಲ್ಲ ಆ ಸಮುದಾಯ ಆ ಜನಾಂಗ ಆ ಧರ್ಮವನ್ನು ನಾಶ ಮಾಡಬೇಕು ಅನ್ನೋ ನಿಟ್ಟಲ್ಲಿ ಈ ಮುಸ್ಲಿಂ ಗೂಂಡಾಗಳು ಈ ಥರ ಕೃತ್ಯವನ್ನು ಅವಾಗವಾಗ ಮಾಡ್ತಾ ಬಂದಿದ್ದಾರೆ ಆದರೆ ಇವರು ಬಾಡ್ರಲ್ಲಿ ಆರ್ಮಿಯವ್ರ ಮೇಲೆ ಈ ರೀತಿ ಕೆಲಸವನ್ನು ಮಾಡ್ತಾ ಇದ್ರು ಆದರೆ ನಮ್ಮ ನಿಮ್ಮಂಥ ಸಾರ್ವಜನಿಕರು ಭೂಲೋಕದ ಸ್ವರ್ಗ ಕಾಶ್ಮೀರ ಭೂಲೋಕದ ಸ್ವರ್ಗ ಕಾಶ್ಮೀರ ಆ ಕಾಶ್ಮೀರಕ್ಕೆ ಆ ದಂಪತಿಗಳು ಹೋಗಿರ್ತಾರೆ ಸಾಕಷ್ಟು ಹಿಂದೂಗಳು ಹೋಗಿರ್ತಾರೆ ಮುಸಲ್ಮಾನರು ಹೋಗಿರ್ತಾರೆ ಆದರೆ ಅವರು ಮುಸಲ್ಮಾನರನ್ನ ಶೂಟ್ ಮಾಡಿಲ್ಲ ಭಾರತದವ್ರನ್ನೂ ಶೂಟ್ ಮಾಡಿಲ್ಲ ಬರೀ ಹಿಂದೂಗಳು ಭಾರತದ ಹಿಂದೂಗಳು ಮಾತ್ರ ಶೂಟ್ ಮಾಡಿದ್ದಾರೆ ಅವರ ಉದ್ದೇಶ ಏನು ಹಿಂದೂಗಳು ಭಾರತದಲ್ಲಿ ಇರಬಾರ್ದು ಭಾರತ ಇಸ್ಲಾಮೀಕರಣ ಆಗಬೇಕು ಇದಕ್ಕೊಂದು ತಕ್ಕ ಉತ್ತರ ಹಿಂದೂ ಸಮಾಜ ಕೊಡಬೇಕಲ್ವಾ ಎಲ್ಲಿ ತನಕ ನಾವು ಬರೀ ಪಂಜಿನ ಮೆರವಣಿಗೆ ಬರೀ ಪ್ರತಿಭಟನೆ ಬರೀ ರಸ್ತೆ ತಡೆ ಮಾಡಿಕೊಂಡು ಕೂರುವುದು ಸುತ್ತ ಇರೋ ಹಿಂದೂ ಸಮಾಜ ಯೋಚನೆ ಮಾಡ್ಬೇಕಾದಂತಹ ದಿನ ನಿಮಗೂ ಹೆಂಡತಿ ಇದ್ದಾರೆ ಮಕ್ಕಳಿದ್ದಾರೆ ಅಪ್ಪ ಅಮ್ಮ ಇದ್ದಾರೆ ಅಚ್ಚಿ ತಾತ ಎಲ್ಲರೂ ಇದ್ದಾರೆ ನೀವು ಪ್ರವಾಸಕ್ಕೆ ಹೋಗ್ತೀರಿ ಅಲ್ಲಿ ಇಂತಹ ಘಟನೆ ನಡೆದ್ರೆ ಏನ್ ಮಾಡ್ತೀರಾ ಏನ್ ಮಾಡ್ತೀರಾ ಯಾವ ಹಿಂದೂ ಧರ್ಮದಲ್ಲಿ ಹುಟ್ಟಿ ಹಿಂದೂ ಧರ್ಮವನ್ನು ನಾಶ ಮಾಡಬೇಕು ಹಿಂದೂ ಧರ್ಮವನ್ನು ನಾವು ಖಂಡಿಸಿದ್ರೆ ನಮಗೆ ಮತಗಳು ಬರ್ತವೆ ಅನ್ನೋ ಮೂಢ ಭ್ರಮೆಯಲ್ಲಿ ಬದುಕ್ತಾ ಇರುವಂತಹ ಈ ಕಳ್ಳ ರಾಜಕಾರಣಿಗಳು ಹಿಂದುವನ್ನು ಕೊಡ ಹಾಕೊಂಡಿರುವಂತಹ ಕಳ್ಳ ಬೇಕು ರಾಜಕಾರಣಿಗಳು ಯೋಚನೆ ಮಾಡಬೇಕು ಅವರ ಉದ್ದೇಶ ಹಿಂದೂಗಳ ಸರ್ವನಾಶ ಎಷ್ಟೆಷ್ಟು ಪ್ರಕರಣಗಳು ಕಾಲೇಜಲ್ಲಿ ಓದೋ ಹೆಣ್ಣು ಮಕ್ಕಳುಗಳ ಲೌಚಿಹ ಕಂಡು ಕಂಡ ಆಸ್ತಿಯೆಲ್ಲ ಒಪ್ಕೋ ಅವ್ರ ಉದ್ದೇಶ ಏನು ಅಂತ ಹಿಂದೂ ಸಮಾಜ ಯೋಚನೆ ಮಾಡ್ಬೇಕಲ್ವಾ ಏನಿರ ಉದ್ದೇಶ ಯಾಕಕ್ಕಾಗಿ ಈ ಮುಸ್ಲಿಮರು ಈ ಥರ ಉಗ್ರಗಾಮಿ ಸಂಘಟನೆಗಳು ಕೊಟ್ಟುಕೊಂಡಿದ್ದಾರೆ ಯಾಕೆ ಬಂದೂಕು ಇಟ್ಕೊಂಡೆ ಸೂಟ್ ಮಾಡ್ತಾರೆ ಯಾಕೆ ಹಿಂದೂ ಗೊತ್ತಾರೆ ಬರೀ ಗೊತ್ತ ಬಲಿ ಕೊಂಚು ಬರೀ ರಸ್ತೆ ತಡೆ ಮಾಡಲ್ಲ ಅಂತ ಹಿಂದೂಗಳು ಯೋಚನೆ ಮಾಡಬೇಕಲ್ವಾ